ಕಡೆ ಬಾಳೆಹಣ್ಣು ಸಣ್ಣದಿರುತ್ತೆ, ಬಾಳೆಕಾಯಿ ಸಿಪ್ಪೆ ಕೂಡ ಸ್ವಲ್ಪ ದಪ್ಪ ಇರುತ್ತೆ. ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಹಣ್ಣು ಇರಲಿಲ್ಲ, ಮ್ಯಾಗಿ ಕೂಡ ಹಾಗೆ. ಇಲ್ಲೊಂದು ಪಪ್ಪಾಯ ಹಣ್ಣಾಗಿತ್ತು, ಅದನ್ನು ಕೊಟ್ಟಿದ್ದೀನಿ. ಬಾಳೆಹಣ್ಣು ಕೂಡ, ಬಾಳೆಹಣ್ಣಲ್ಲ ಕಾಯಿ. ನಮಗೇನು ಸಿಪ್ಪೆ, ಹಸಿ ಸಿಪ್ಪೆ ತೆಗಿಬೇಕಾದ್ರೆ ಸ್ವಲ್ಪ ಯಾಮಾರಿಬಿಟ್ರೆ ಎಲ್ಲ ಮೆತ್ತಗಾಗಿ ತಿನ್ನಲಿಕ್ಕೆ ಬರಲ್ಲ. ಈ ಥರ ದಪ್ಪನ ಕವರಲ್ಲಿ ಹಾಕ್ಕೊಂಡು ಒಂದು. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ನೋಡಿ, ಈಗ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ವಿಡಿಯೋ. ಯಾವಾಗ ಮಾಡಬೇಕನ್ನೋದು ಗೊತ್ತಾಗ್ತಾ ಇಲ್ಲ. ನಾನಿಲ್ಲಿ ನೋಡಿ, ನಿನ್ನೆ ವಿಡಿಯೋದಲ್ಲಿ ಬಂದಿರ್ಬೋದು, ನಮ್ಮ ಯಜಮಾನ್ರು ಬಾಳೆ ಅಂತಂದ್ರೆ ಅಂತೇಳಿ. ಆವಾಗ ತೋರಿಸ್ಲಿಕ್ಕೆ ಆಗಲಿಲ್ಲ ನನಗೆ. ರಾತ್ರಿ ಬೇರೆ ಆಗಿತ್ತು, ನಮ್ಮ ಅಮ್ಮರ ಮನೆಗೆ ಹೋಗಿದ್ದೆ. ನೋಡಿ ಎಷ್ಟು ದೊಡ್ಡ ದೊಡ್ಡದಿದೆ ಬಾಳೆಹಣ್ಣು. ಒಂದು ಬಾಳೆಹಣ್ಣು ತಿಂದರೆ ನಮಗೆ ಸಾಕಾಗುತ್ತೆ. ಒಂದು ತಿಂದೆ ನಾನು ನಿನ್ನೆ ರಾತ್ರಿ, ಸಾಕಾಗಿಬಿಡ್ತು. ಗಿಡದಲ್ಲೇ ನೋಡಿ ಹಣ್ಣಾಗಿ ಈ ಥರ ಎಲ್ಲ ಆಗ್ತಾಯಿದ್ದಾವೆ ಬಾಳೆಗೊನೆ. ಬಾಳೆಹಣ್ಣು ತುಂಬಾ ಹಣ್ಣಾಗಿದ್ದಾವೆ. ಹಣ್ಣಾಗಿ ಬಿಚ್ಚಿರೋವಂಥದ್ದು ಇಲ್ಲಿಡ್ತಾ ಇದ್ದೀನಿ. ಹಣ್ಣಾಗಿದ್ದಾವೆ ಎಲ್ಲ ಬಾಳೆಕಾಯಿ ನೋಡಿ, ತುಂಬಾ ಹಣ್ಣಾಗಿದ್ದಾವೆ ಫ್ರೆಂಡ್ಸ್. ಇವನ್ನ ಈಗ ಸ್ವಲ್ಪ ಈ ಕಡೆ ಎತ್ತಿಟ್ಕೋತೀನಿ. ಎತ್ತಿಟ್ಕೊಂಡು ಇಷ್ಟೊಂದೆಲ್ಲ ನಮಗೆ ತಿನ್ನೋದು ತುಂಬಾ ಕಷ್ಟ ಆಗುತ್ತೆ. ನಮ್ಮ ಅಮ್ಮರಿಗೆ ಅದೆಲ್ಲ ಕೊಟ್ಟು ಇಷ್ಟು ತಂದಿದ್ದಾರೆ ಮನೆಗೆ. ತುಂಬ ದೊಡ್ಡದಿರೋದ್ರಿಂದ ಬಾಳೆಕಾಯಿ ಚಿಪ್ಸ್ ಕೂಡ ಚೆನ್ನಾಗಿ ಆಕ್ಕವಲ್ಲ. ಚಿಪ್ಸ್ ಮಾಡ್ಬೇಕಂಥೇಳಿ ಅಂದ್ಕೊಂಡಿದ್ದೀನಿ. ಯಾವಾಗ ಮಾಡ್ತೇನೆ ಅದು ಸಹ ಗೊತ್ತಿಲ್ಲ. ಬಾಳೆಕಾಯಿ ಚಿಪ್ಸು ಈಗಲೇ ಮಾಡ್ತೇನೆ, ಸಾಯಂಕಾಲ ಮಾಡ್ತೇನೆ, ಅದು ಇಲ್ಲ ಸ್ವಲ್ಪ ಹೊರಗೆ ಹೋಗಲಿಕ್ಕಿದೆ. ಶ್ರೇಯಾಂದು ಪಾಸ್ಬುಕ್ ಸ್ವಲ್ಪ ಇದನ್ನು ಮಾಡಲಿಕ್ಕಿದೆ ಫ್ರೆಂಡ್ಸ್, ಅದಕ್ಕಾಗಿ ಹೊರಗೆ ಹೋಗಲಿಕ್ಕಿದೆ. ಈಗಾದರೆ ಈಗ ಮಾಡ್ತೇನೆ ಬೇಗ ಬೇಗ. ಬೇಗಂತೂ ಆಗಲ್ಲ, ಇವು ಸಿಪ್ಪೆ ಬಿಡಿಸ್ಕೋಬೇಕು, ಮಾಡ್ಬೇಕು, ತುಂಬ ಲೇಟ್ ಆಗುತ್ತೆ. ಇಷ್ಟೇ ಒಂದು ಇಷ್ಟು ಚಿಪ್ಸ್ ಹಾಕವು, ಏನು ಜಾಸ್ತಿ ಆಗಲ್ಲ. ಇಷ್ಟು ಬಾಳೆಹಣ್ಣು ನೋಡಿದರೆ ಇದ್ರ ಸಿಪ್ಪೆ ಎಲ್ಲ ಬಿಡಿಸ್ಬೇಕಲ್ಲ ಫ್ರೆಂಡ್ಸ್. ಮತ್ತು ಹಾಗೆ ಇದ್ರ ಸಿಪ್ಪೆ ಕೂಡ ಸ್ವಲ್ಪ ದಪ್ಪ ಇರುತ್ತೆ. ಒಳಗಡೆ ಬಾಳೆಹಣ್ಣು ಸಣ್ಣದಿರುತ್ತೆ, ಬಾಳೆಕಾಯಿ ಸಿಪ್ಪೆ ಕೂಡ ಸ್ವಲ್ಪ ದಪ್ಪ ಇರುತ್ತೆ. ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಹಣ್ಣಾಗಿರುವಂಥ ಕಾಯಿ ಇದೆ ಒಂದು. ನೋಡಿ, ಇಲ್ಲಿ ಸಿಪ್ಪೆ ಎಷ್ಟು ದಪ್ಪ ಇದೆ ನಿಮಗೆ ಕಾಣ್ತಿರ್ಬೋದು. ಸಿಪ್ಪೆ ತುಂಬಾ ದಪ್ಪ ಇದೆ ಫ್ರೆಂಡ್ಸ್ ಇದರದ್ದು. ನಾನು ತೆಗೆದು ತೋರಿಸ್ತಾ ಇದ್ದೀನಿ ನಿಮಗೆ, ಇಷ್ಟು ದಪ್ಪ ಇದೆ. ಹಾಗಾಗಿ ಇದರದ್ದು ಕೂಡ ಇನ್ನೂ ದಪ್ಪನೇ ಹೋಗುತ್ತೆ, ಅದಕ್ಕಾಗಿ ಅಷ್ಟೊಂದು ಆಗಲ್ಲ, ಪರವಾಗಿಲ್ಲ. ಸುಮ್ಮನೆ ಎಲ್ಲ ಹಣ್ಣಾಗಿ ವೇಸ್ಟ್ ಮಾಡಿ ಬಿಸಾಕೋಕ್ಕಿಂತ ಚಿಪ್ಸ್ ಮಾಡಿಟ್ರೆ ಈ ಮಳೆಗೆ ಒಳ್ಳೇದಾಗುತ್ತೆ ಅಂಥೇಳಿ ಅಷ್ಟೇ ಚಿಪ್ಸ್ ಮಾಡಬೇಕಂತ ಅಂದ್ಕೊಂಡಿದ್ದೇನೆ. ನೋಡ್ತೇನೆ ಫ್ರೆಂಡ್ಸ್. ಈಗ ಸಾಯಂಕಾಲ ಟೈರಸ್ ಮೇಲೆ ಬಂದೆ ಫ್ರೆಂಡ್ಸ್. ಯಾಕೆ ಅಂತಂದರೆ ಇಲ್ಲಿ ಯಾರು ಬರ್ತಾಯಿದ್ದಾರೋ, ಇಷ್ಟೊಂದು ಕಾಡು ಥರ ಆಗಿದೆ ಮಳೆ ಬಂದು. ಎಷ್ಟು ಹುಡುಕಾಡಿದೀವಿ ಫ್ರೆಂಡ್ಸ್. ತೊಗೊಂಡೋಗ್ಲಿ ಬೇಡ ಅಂತ ಅನ್ನಲ್ಲ, ತಿನ್ನೋ ಬದುಕಲ್ಲ, ತೊಗೊಂಡು ಹೋಗಲಿ. ಹೇಳದೆ ಕೇಳದೆ ಬಂದು ತುಡುಗಲೆ ಬಂದು ಕೊಯ್ಕೊಂಡು ಹೋಗೋದಂದರೆ ಯಾವ ಥರ ನೋಡಿ. ಇಲ್ಲಿ ಮೊನ್ನೆ ನಾನು ತೋರಿಸಿದೆ ನಿಮಗೆ, ಬಟ್ಟೆ ತೊಳಿ ಕಲ್ಲು ಹತ್ರ ಪಪ್ಪಾಯಿ ಹಣ್ಣಾಗಿತ್ತು. ಯಾರು ಬೆಳಗ್ಗೆ ಬಂದು ಕೊಯ್ಕೊಂಡು ಹೋಗ್ಯಾರೋ ಗೊತ್ತೇ ಇಲ್ಲ ಅಲ್ಲಿದು.
ನಾವು ಕೊಡ್ತೀವಿ, ನಮ್ಗೆ ಜಾಸ್ತಿ ಆದರೆ ನಾವು ಅಮ್ಮರಿಗೆಲ್ಲ ಕೊಟ್ಟು ಕಳಿಸ್ತೇನೆ. ನಾನು ಮನೆಯಲ್ಲೇ ಇಟ್ಕೊಳ್ಳೋದಿಲ್ಲ, ನಮ್ಗೆ ಎಷ್ಟು ಬೇಕೋ ಅಷ್ಟು. ನಾನು 4-5 ಕಾಯಿ ಹಣ್ಣಾದರೆ ಒಂದು ಕಾಯಿ ನಮಗೆ ಚಿಕ್ಕದು ಇಟ್ಕೊಂಡು ನಾವು ನಮ್ಮ ಅಮ್ಮರಿಗೆಲ್ಲ ಕೊಟ್ಬಿಡ್ತೇವೆ. ಅಷ್ಟಿದ್ದು ಕೂಡ ಯಾರು ಕದೀತಾರ ಅನ್ನೋದು ಗೊತ್ತಿಲ್ಲ ಫ್ರೆಂಡ್ಸ. ಅದಕ್ಕಾಗಿ ನಮ್ಮ ಯಜಮಾನ್ರು ಬೈದರು, ಎಲ್ಲ ಇಲ್ಲಿ ಕದೀತಾ ಇದ್ದಾರೆ. ಮುಂಚೆ ಆಗ್ತಿರ್ಲಿಲ್ಲ, ಇತ್ತೀಚೆಗೆ ಆಗ್ತಾಯಿದೆ ನೋಡಿ. ನಾನು ಗಿಡದಲ್ಲೇ ಹಣ್ಣಾಗೋರಿಗೆ ಪಪ್ಪಾಯ ಹಣ್ಣನ್ನ ಕೊಯ್ತಿದ್ದೆ ಯಾವಾಗಲೂ. ಈಗ ನೋಡಿ ಇಷ್ಟೇ ಹಣ್ಣಾಗಿದೆ, ಕೊಯ್ಯುವಂಥ ಪರಿಸ್ಥಿತಿ ಬಂದಿದೆ ನಮಗೆ. ಈ ಥರ ಕೆಳಗೆ ಬಿತ್ತು ನೋಡಿ, ಅದು ಕೈ ಬ್ಯಾಲೆನ್ಸ್ ತಪ್ಪಿತು ಕೊಯ್ಕೋತೆ ನೋಡಿ. ಇಲ್ಲಿ ಇಷ್ಟು ಹಣ್ಣಾಗಿದ್ದಾವೆ, ಕೊಯ್ಬೇಕು ನಾವು, ಇಲ್ಲ ಅಂದರೆ ಯಾರು ಕೊಯ್ತಾರೆ ಅನ್ನೋದೇ ಗೊತ್ತಾಗಲ್ಲ ಫ್ರೆಂಡ್ಸ್. ಅದಕ್ಕೆ ಯಜಮಾನ್ರು ಹೇಳಿ ಕೊಯ್ಲಿ ಪರವಾಗಿಲ್ಲ, ಆ ಥರ ಯಾಕೆ ಕೊಯ್ದಂಥೇಳಿ ಬೈತಾರೆ ಅವರು. ಅದಕ್ಕಾಗಿ ಕೊಯ್ದೆ ನಾನೀಗ ಹಣ್ಣಾಗಿದೆ, ಇನ್ನೊಂದು 4-5 ದಿನಕ್ಕೆ ಹಣ್ಣಾಗುತ್ತೆ. ಒಂದು ಬಾಕ್ಸಲ್ಲಿ ಹಾಕಿ ಹಣ್ಣಿಗೆ ಇಟ್ಬಿಡ್ತೇನೆ, ಮತ್ತೆ ಎಂತ ಮಾಡೋದು ನೋಡಿ. ಯಜಮಾನ್ರು ಸ್ವಲ್ಪ ತರಕಾರಿ ತಂದರು ಫ್ರೆಂಡ್ಸ, ಎಲ್ಲ ಈಗ ಕ್ಲೀನ್ ಮಾಡಿ ಎತ್ತಿಟ್ಟಿದ್ದೇನೆ. ಇದೆಲ್ಲ ಫ್ರಿಜ್ಜಲ್ಲಿ ಇಟ್ಕೋಬೇಕು. ಸ್ವಲ್ಪ ಮಂಡಕ್ಕಿ ಕೂಡ ತಂದರು, ಶ್ರೇಯ ಎತ್ತಿಡತ್ತಾಳಲ್ಲಿ. ನೂಡಲ್ಸ್ ಅಂತೂ ಖಾಲಿಯಾಗಿತ್ತು, ತುಂಬ ದಿನ ಆಯಿತು ಮಾಡಿರಲಿಲ್ಲ. ಮ್ಯಾಗಿ ಕೂಡ ಹಾಗೆ. ಇಲ್ಲೊಂದು ಪಪ್ಪಾಯನ ಆಗಿತ್ತು, ಅದನ್ನು ಕೂಡ ಕಟ್ ಮಾಡಿದೆ. ಕ್ಯಾಬೇಜ ತಂದಿದ್ದರು ಫ್ರೆಂಡ್ಸ್, ಕ್ಯಾಬೇಜ್ ಕೂಡ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ಫ್ರಿಜ್ಜಲ್ಲಿ ಇಡಬೇಕೀಗ. ಬೀನ್ಸು ಹಾಗೆ ಕೊತ್ತಂಬರಿ ಸೊಪ್ಪು, ಇದು ನೋಡಿ ಮೆಂತ್ಯ ಪಲ್ಯ ಎಷ್ಟು ಚಿಕ್ಕ ತಂದಿದ್ದಾರೆ ಒಂದು ಕಟ್ಟು. ಹಾಗೆ ಬಾಳೆಹಣ್ಣು ಕೂಡ ನೋಡಿ ಎಲ್ಲ ಸಿಪ್ಪೆ ತೆಗೆದು ಇಟ್ಟಿದ್ದೀನಿ. ಬಾಳೆಹಣ್ಣು ಕೂಡ, ಬಾಳೆಹಣ್ಣಲ್ಲ ಕಾಯಿ ಚಿಪ್ಸ್ ಮಾಡಲಿಕ್ಕೆ ಅಂಥೇಳಿ ತುಂಬಾ ಅದಕ್ಕೆ ಚಿಪ್ಸ್ ಮಾಡ್ಬೇಕಾದ್ರೆ ಕೈ ಉಗುರು ನೋಡಿ, ಎರಡೂ ಹೆಬ್ಬಟ್ಟಿಂದ ಉಗುರು ಹೋಯಿತು ಫ್ರೆಂಡ್ಸ್. ಅಷ್ಟು ನೋವು, ಇಂದ 5-6 ದಿನ ನೋವು ಇರುತ್ತೆ ನಮಗೇನು. ಸಿಪ್ಪೆ ಹಸಿ ಸಿಪ್ಪೆ ತೆಗಿಬೇಕಾದ್ರೇ ತುಂಬಾ ಕಷ್ಟ. ಏನು ಮಾಡೋದು, ತಿನ್ನಬೇಕಾದ್ರೆ ತೆಗಿಲೇಬೇಕಲ್ವ. ನೋಡಿ ಶ್ರೇಯ ಅಲ್ಲೆಲ್ಲ ಎತ್ತಿಡ್ತಾ ಇದ್ದಾಳೆ. ಇಡ್ಲಿ ಫ್ರೆಂಡ್ಸ್, ಯಜಮಾನ್ರು ಈಗ ಇದಕ್ಕೆ ಹೋಗ್ತಾಯಿದ್ದಾರೆ ಅವರು. ಎಲ್ಲಿ ಗೋಕರ್ಣ, ಇನ್ನೂ 3 ದಿನ ಮನೆಯಲ್ಲಿ ಇರಲ್ಲ, ನಾವು ಮಾತ್ರ ಇರ್ತೇವೆ, ಶ್ರೇಯ ನಾನು. ಅದಕ್ಕಾಗಿ ಒಂದಿಷ್ಟು ತರಕಾರಿ ತಂದಿಟ್ಟು ಹೋಗ್ತಾ ಇದ್ದಾರೆ ಅವರು. ಹಾಲು ಮೊಸರು ಕೂಡ ತಂದರು. ಹಾಗಾಗಿ ಈಗ ಇದಷ್ಟು ಎಲ್ಲ ಇದರಲ್ಲಿ ಇಟ್ಕೊಂಡ್ಬಿಡ್ತೇನೆ ಬಾಕ್ಸಲ್ಲಿ. ಎತ್ತೀಗ ಚಿಪ್ಸ್ ಮಾಡುವಾಗ ತೋರಿಸ್ತೇನೆ ನೋಡಿ. ನಿಮ್ಮ ಫ್ರೆಂಡ್ಸ, ಆವಾಗಲೇ ಬಾಳೆಹಣ್ಣು ನಾನು ಸಿಪ್ಪೆ ತೆಗೆದಿಟ್ಕೊಂಡಿದ್ದೆ, ಮಾಡಲಿಲ್ಲ. ಎಷ್ಟೋ ತನಕ ನೀರಲ್ಲೇ ಬಿಟ್ಟು ಈಗ ಮಾಡ್ತಾಯಿದ್ದೀನಿ ನೋಡಿ. ಗರಿ ಗರಿಯಾಗಿ ಈ ಮಳೆಗಾಲಕ್ಕೆ ತುಂಬಾ ಚೆನ್ನಾಗಿರ್ತಾವೆ ಇವು. ಹಣ್ಣಾದರೆ ತುಂಬ ತಿನ್ನಲಿಕ್ಕೂ ಆಗಲ್ಲ, ಜಾಸ್ತಿ ಆಗಿಬಿಡ್ತಾವೆ. ಅದಕ್ಕೆ ಹಣ್ಣು ಅಷ್ಟೊಂದು ನಮ್ಮ ಮನೇಲಿ ನಾನು ನಮ್ಮ ಯಜಮಾನ್ರು ಅಷ್ಟೇ ದಿನ 1 ಅಥವಾ 2 ತಿಂತೀವಿ. ಶ್ರೇಯಾ ಅಂತೂ ತಿನ್ನೋದೇ ಇಲ್ಲ. ಈ ಥರ ಚಿಪ್ಸ್ ಮಾಡಿಟ್ರೆ ತಿಂತಾಳೆ, ಅದಕ್ಕಾಗಿ ಬೇಡ ಅಂಥೇಳಿ ಚಿಪ್ಸ್ ಮಾಡ್ತಾಯಿದ್ದೀನಿ ನೋಡಿ ನಾನಿಲ್ಲಿ.
ನೋಡಿ ಚಿಪ್ಸು ಈ ಥರ ಇದೆ. ಇಲ್ಲಿ ಅದೇ ಸಣ್ಣ ಇದರಲ್ಲಿ ಹಾಕಿದೆ, ಯಾಕೆ ಕಾರಣ ಅಂದರೆ ಎಣ್ಣೆ ಬಸಿಯುತ್ತೆ, ಇಲ್ಲ ಅಂದರೆ ಎಣ್ಣೆ ಉಳಿದು ಬಿಡುತ್ತೆ ತುಂಬಾ, ಅದಕ್ಕಾಗಿ ಹಾಕಿದೆ. ಇಲ್ಲಿಗ ನೋಡಿ, ಇಲ್ಲಿ ಇದನ್ನು ಡೈರೆಕ್ಟ್ ಎಣ್ಣೆಗೆ ತುರಿಬೇಕು. ಬಿಸಿ ಇರುವಾಗಲೇನ ಬಿಸಿ ಎಣ್ಣೆಲೆ ಹುಷಾರು ನೋಡ್ಕೊಂಡು ತೊಕ್ಕೊಳ್ಳಿ ಈ ಥರ. ಅಂದರೆ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ. ಈ ಥರ ನಾವು ಡೈರೆಕ್ಟಾಗಿ ಬಾಳೆಕಾಯಿನ ತುರಿದು ಬಿಟ್ಟರೆ ಅಂಟ್ಕೊಳ್ಳೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಈ ಥರ ತುರಿಬೇಕಾಗತ್ತೆ. ಆದರೆ ಕೈ ತುಂಬ ಹುಷಾರು ತುರಿಯುವಾಗ, ತುಂಬಾ ಡೇಂಜರ್ ಇದು. ಕೈಗೆ ಹತ್ತಿ ಬಿಟ್ಟರೆ ತುಂಬಾ ಕಷ್ಟ ಫ್ರೆಂಡ್ಸ್, ಊಟ ಸಹ ಮಾಡ್ಲಿಕ್ಕೆ ಆಗೋದಿಲ್ಲ, ಆ ಥರ ಆಗುತ್ತೆ. ನಾನು ತುಂಬ ಸತಿ ಮಾಡ್ಕೊಂಡಿದ್ದೇನೆ ಈ ಥರ ಆಲೂಗಡ್ಡೆ ಚಿಪ್ಸ್ ಎಲ್ಲ ಮಕ್ಕಳಿಗೆ ಮಾಡಿಕೊಡುವಾಗ. ಮತ್ತು ಈ ಥರ ಬಾಳೆಕಾಯಿ ಜಾಸ್ತಿ ಮಾಡೋದೆಲ್ಲ ಬಾಳೆಕಾಯಿದೇ ಮಾಡ್ತೇನೆ ನಾನು. ಅಂದರೆ ಮನೆ ಮುಂದೆ ಆಗ್ತದೆ, ನಮ್ಮ ಅಮ್ಮರ ಮನೆ ಮುಂದೆ ಆಗ್ತಾವಲ್ಲ, ಅದಕ್ಕಾಗಿ. ನೋಡಿ ಎಲ್ಲೆಲ್ಲಿ ಸಿಡಿತಾ ಇದ್ದಾವೆ ನೋಡಿ, ಸಿಕ್ಕಾಕೋತಾವೆ. ಇಲ್ಲಿ ಒಂದೇ ಒಂದು ಲೆವೆಲಿಂದ ಚೆನ್ನಾಗಿ ಇಟ್ಕೋಬೇಕು. ಒಂದು ಸತಿಗೆ ಒಂದು ನಮ್ಮ ಸಣ್ಣ ಕಡಂಗಿ ಇಟ್ಟರು ಅಂದ್ರೆ ಒಂದು 4ರಿಂದ 5 ಬಾಳೆಕಾಯಿ ಮಾತ್ರ ಹಿಡಿತಾವೆ ಫ್ರೆಂಡ್ಸ. ಜಾಸ್ತಿ ಹಾಕಿಬಿಟ್ರೆ ಎಣ್ಣೆಯಲ್ಲಿ ಚೆನ್ನಾಗಿ ಕರಿಯೋದಿಲ್ಲ, ಹಸಿ ಬಿಸಿ ಒಂದ್ಕೊಂದು ಅಂಟ್ಕೊಂಡ್ಬಿಡ್ತಾವೆ. ಅದಕ್ಕಾಗಿ ಈಗ 1 ಲೀಟ್ರ್ ಎಣ್ಣೆಗೆ ನಾನು ಇಷ್ಟೇ ಹಾಕಿ ಕರಿತಾ ಇದ್ದೀನಿ ನೋಡಿ. ಜಾಸ್ತಿ ಹಾಕಿಬಿಟ್ವಿ ಅಂದ್ರೆ ಕರೀದೇ ಇಲ್ಲ. ಈ ಮಳೆ ಬರುವಾಗ ತುಂಬ ಚೆನ್ನಾಗಿರ್ತಾವೆ. ಮತ್ತು ಬಾಳೆಕಾಯಿ ತುಂಬಾ ದೊಡ್ಡ ದೊಡ್ಡದವಲ್ಲ ಫ್ರೆಂಡ್ಸ, ಕಟ್ ಆಗೋದಿಲ್ಲ ನೋಡಿ. ನೋಡಿ ಎಷ್ಟು ದೊಡ್ಡ ದೊಡ್ಡನು ಬರತ್ತಾವು, ಲಾಸ್ಟಲ್ಲಿ ಹೋಗಿ ಸಣ್ಣ ಸಣ್ಣನು ಬರತ್ತಾವು, ಎರಡೂ ಥರ ಬರತ್ತಾವು. ಅದಕ್ಕಾಗಿ ಈ ಥರ ಒಂದು ಗೊಣಿ ಮನೆ ಹತ್ರ ಅದು ಏನಾದರೂ ಇದ್ದರೆ ಮಾಡಿ ಇಟ್ಕೊಂಡ್ಬಿಟ್ರೆ ಫ್ರೆಂಡ್ಸ್, ಸಾಧಾರಣ 1ರಿಂದ 1.5 ತಿಂಗಳು ಆರಾಮಾಗಿ ದಿನ ಸಾಯಂಕಾಲ ಚಹಾ ಅಥವಾ ಕಾಫಿ ಒಟ್ಟಿಗೆ ಒಂದು 4 4 ತಿಂದರೆ ಒಳ್ಳೇದು ನೋಡಿ. ಜಾಸ್ತಿ ತಿನ್ನೋಕ್ಕಿಂತ. ಮತ್ತು ಇನ್ನೊಂದು ಏನು ಗೊತ್ತಾ, ಅಂಗಡಿಯಿಂದ ತಂದು ತಿನ್ನೋಕ್ಕಿಂತ ನಾವು ಮನೆಯಲ್ಲೇ ಈ ಥರ ಮಾಡಿ ತಿನ್ಬೋದು ನೋಡಿ. ಇದನ್ನು ಜಾಸ್ತಿ ಈಗ ಸಡನ್ಲಿ ಹಾಕಿದ ತಕ್ಷಣ ಸ್ಪೂನ್ ಹಾಕಬಾರ್ದು, ಯಾಕಂದರೆ ಎಲ್ಲ ಹಾಳಾಗಿಬಿಡ್ತಾವೆ. ಈಗ ನೋಡಿ ಇಲ್ಲಿ ಇನ್ನೊಂದಿಷ್ಟು ಅದಾವೆ, ಇನ್ನೊಂದು 10-15 ಬಾಳೆಕಾಯಿ ಇದಾವು. ಆಲ್ರೆಡಿ ಒಂದಿಷ್ಟು ಕರಿದಿಟ್ಟಿದ್ದೀನಿ. ಈಗ ತೋರಿಸ್ತೇನೆ ನಿಮಗೆ. ಮತ್ತು ಇದೆಲ್ಲ ಖಾರ ಮಿಕ್ಸ್ ಮಾಡುವಾಗ ತೋರಿಸ್ತೇನೆ ನಿಮಗೆ ಹೇಗೆ ಅಂತೇಳಿ. ನೋಡಿ ಇಲ್ಲೊಂದಿಷ್ಟು ಕರಿದಿಟ್ಟಿದ್ದೀನಿ ಆಲ್ರೆಡಿ, ತುಂಬ ಚೆನ್ನಾಗಿ ಬಂದಿದ್ದಾವೆ. ಇನ್ನೂ ಇಷ್ಟು ಬಾಳೆಕಾಯಿ ಇದಾವು, ಇಲ್ಲೊಂದಿಷ್ಟು ಇದಾವು, ಇಲ್ಲೊಂದು 4 ಬಾಳೆಕಾಯಿ ಇಟ್ಟಿದ್ದೇನೆ. ಹಾಗೆ ಇಲ್ಲಿ ಕರಿದು ಕೂಡ ಎಣ್ಣೆ ಬಸಿಲಿಕ್ಕೆ ಅಂತ ಹೇಳಿ ಎತ್ತಿಟ್ಟಿದ್ದೀನಿ. ಇಲ್ಲಿ ರೆಡಿ ಆಗ್ತಾ ಇದ್ದಾವೆ. ನಾವು ಬಾಳೆಕಾಯಿ ಹಾಕಿದ ತಕ್ಷಣ ತೆಗೆದುಬಿಟ್ರೆ ಸ್ಪೂನ್ಗೆ ಹತ್ತಿಬಿಡ್ತಾವೆ ಫ್ರೆಂಡ್ಸ್, ಆವಾಗ ತುಂಬಾ ಕಷ್ಟ. ಈ ಥರ ನೋಡಿ ಒಂದೇ ಇದು ಆಗಿ ಬರ್ತದೆ ಇದು, ಆವಾಗ ನಮಗೆ ಕಷ್ಟ ಆಗುತ್ತೆ. ಅದಕ್ಕಾಗಿ ಇದನ್ನು ಮಾಡಬೇಕು. ಮತ್ತು ಸ್ವಲ್ಪ ಆವಾಗಲೇ ಬಿಡ್ತಾವೆ ಕೂಡ. ಒಂದು 2ರಿಂದ 3 ನಿಮಿಷ ಬಿಟ್ಟು ಈ ಥರ ತಿರುಗಿಸ್ಕೋಬೇಕು. ನಾವು ಏನಾದರೂ ಇದನ್ನು ಪ್ಲೇಟಲ್ಲಿ ತುರ್ಕೊಂಡು ಡೈರೆಕ್ಟ್ ಒಮ್ಮೆ ಪ್ಲೇಟ್ನ ಎತ್ತಿ ಸುರಿಬಿಟ್ರೆ, ಒಮ್ಮೆ ಏನು ಸುರಿವಿರ್ತೀವಲ್ಲ ಫ್ರೆಂಡ್ಸ್, ಹಾಕಿರ್ತೀವಲ್ಲ ಇದಕ್ಕೆ, ಅದು ಬೆಲ್ಲ ನೋಡಿದ್ದೀರಲ್ಲ, ಅಂಟು ಬೆಲ್ಲ, ಆ ಥರ ಒಂದೇ ಆಗಿಬಿಡುತ್ತೆ, ಅಂಟ್ಕೊಂಡ್ಬಿಡುತ್ತೆ ಈ ಥರ ನೋಡಿ. ಇಲ್ಲಿ ಡೈರೆಕ್ಟ್ ಬಿಸಿ ಎಣ್ಣೆ ಕರೆದ್ರೆ ಅಷ್ಟೊಂದು ಅಂಟಲ್ಲ, ಕೂಡಲೇ ಬಿಡಿ ಬಿಡಿ ಹಾಕವು. ನೀವು ನೋಡ್ಬೋದು, ತೋರಿಸ್ತೇನೆ ಒಂದು ನಿಮಿಷ. ಇವನು ಹಾಕಬೇಕಾದ್ರೆ ಇಲ್ಲಿ ನೋಡಿ ಕಾಣಿಸ್ತಾವೆ ನಿಮಗೆ, ಈ ಥರ ಹಾಕಾವ ನೋಡಿ. ನಾನು ಎಣ್ಣೆ ಬಸಿಲಿ ಅಂಥೇಳಿ ಹಾಕಿದೆ ಅಲ್ಲಿ ನೋಡಿ. ಈ ಥರ ಎಷ್ಟು ಚೆನ್ನಾಗಿ ಬಂದಿದೆ ಚಿಪ್ಸ್ ಮಸ್ತಾಗಿ. ಇದು ಸ್ವಲ್ಪ ಆರಬೇಕು ನಾವು ಡಬ್ಬಿಗೆಲ್ಲ ಹಾಕಬೇಕಾದ್ರೆ. ಮೊದಲು ಒಂದು ಪ್ಲಾಸ್ಟಿಕ್ ಡಬ್ಬಿ, ಪ್ಲಾಸ್ಟಿಕ್ ಕವರಿಗೆ ಹಾಕೊಂಡು ಕಂಟೈನರಿಗೆ ಹಾಕ್ತೀನಿ. ಇದೆಲ್ಲ ಕರ್ಕೋಬೇಕು, ನನಗಿನ್ನೂ ಮಿನಿಮಮ್ 1 ಗಂಟೆ ಮೇಲೆ ಆಗುತ್ತೆ, ಸ್ವಲ್ಪ ಲೇಟ್ ಆಗುತ್ತೆ ಇದು ಕರಿಬೇಕಾದ್ರೆ. ಅದಕ್ಕಾಗಿ ಇದೆಲ್ಲ ಕರೆದ ನಂತರ ನಿಮಗೆ ತೋರಿಸ್ತೇನೆ. ನಾನು ಶ್ರೇಯ ಇಬ್ಬರ ಊಟಕ್ಕಿರೋದು, ಯಜಮಾನ್ರಿಲ್ಲ, ಗೋಕರ್ಣಕ್ಕೆ ಹೋಗಿದ್ದಾರೆ ಫ್ರೆಂಡ್ಸ್, 2 ದಿನ ಬರಲ್ಲ. ಶ್ರೇಯಾಗ ನಂಗೆ ಅನ್ನ ಇದೆ, ಒಗ್ಗರಣೆ ರೀ, ಇಲ್ಲ ಅನ್ನ ಹಾಲು ಅನ್ನ ಮೊಸರು ಏನಾದರೂ ಊಟ ಮಾಡಿ ಮಲಗ್ತೇವೆ. ಮಧ್ಯಾಹ್ನ ಅನ್ನ ಸಾಂಬಾರು ಊಟ ಮಾಡೀವಿ, ಸಾಂಬಾರು ಖಾಲಿಯಾಗಿದೆ. ಈಗ ಶ್ರೇಯಾ ಆಲ್ರೆಡಿ ದೇವ್ರ ಮುಂದೆ ದೀಪ ಅದೆಲ್ಲ ಹಚ್ಚಿದಾಳೆ ನೋಡಿ. ಎಲ್ಲ ಪಾತ್ರೆ ಇದೆ ಎಲ್ಲ ಖಾಲಿ ಆಗಿದೆ, ಏನಿಲ್ಲ. ಅವಳಲ್ಲಿ ಓದ್ತಾ ಕೂತಿದ್ದಾಳೆ. ಇವತ್ತು ಸ್ವಲ್ಪ ಮಳೆ ಕಮ್ಮಿ ಇದೆ. ಲೈಟ್ ಹಾಕ್ಲಿಲ್ವ ಹೊರಗಡೆದು? ಹಾಂ, ಇನ್ನೂ ಬೆಳಕಿದೆ ಅಂತ ಹಾಕಿಲ್ಲ ಫ್ರೆಂಡ್ಸ್ ಅವಳು. ಸೆಕೆ ಅಂತೂ ಸಿಕ್ಕಾಪಟ್ಟೆ ಸೆಕೆ ಇದೆ, ಎಂತ ಮಾಡೋದು ನೋಡಿ, ನಿಲ್ಲಿಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಸೆಕೆ ಇದೆ. ಈ ಥರ ಇದೆ ನೋಡಿ ಹೊರಗಡೆ. ಮಳೆ ಅಂತೂ ಇಲ್ಲ ಇವತ್ತು. ನಿನ್ನೆ ಇದೊಂದು ಬಿಳಿ ಕವರ್ ಕಟ್ಕೊಂಡ್ಬಿಟ್ಟಿವಿ ನೋಡಿ, ಒಳಗಡೆ ನೀರು ಫುಲ್ ಹೋಗ್ತಾಯಿತ್ತು, ಅದಕ್ಕಾಗಿ ಕಟ್ಟಿದೆ ಫ್ರೆಂಡ್ಸ್. ಹೂ ನೋಡಿ ಏನು ಚಂದ ಕಾಣ್ತಾ ಇದ್ದಾವೆಲ್ಲ ಸಾಯಂಕಾಲ. ಈಗ ಸಾಧಾರಣ ಏಳಾಗಿದೆ ಅನಿಸುತ್ತೆ ಟೈಮ್, ನೋಡ್ತೇನೆ ಒಂದು ನಿಮಿಷ. 7:15 ಈಗ ಟೈಮ್ ನೋಡಿ. ಈಗ ಇನ್ನೂ ಬೆಳಕಿದೆ. ಹೂ ನೋಡಿ ಯಾವ ಥರ ಕಾಣ್ತಾ ಇದೆ ನಿಮಗೆ. ಅಲ್ಲಿ ನೋಡಿ ಕೆಂಪು ಕಮಲದ ಹೂ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವಲ್ಲ, ಗುಲಾಬಿ ಹೂ. ಈ ಕಡೆಗೆ ನೋಡಿ ಇಲ್ಲಿ, ವಾವ್, ಹೂ ಸೂಪರಾಗಿ ಕಾಣತ್ತ ನೋಡಿ ಎಷ್ಟು ಚೆನ್ನಾಗಿ. ಇರಲಿ ಫ್ರೆಂಡ್ಸ. ಇವು ನೋಡಿ ಕೇಪಾಳೆ. ಶ್ರೇಯ ಆಲ್ರೆಡಿ ದೀಪ ಹಚ್ಚಿದಾಳೆ ತುಳಸಿ ಕೂಡ. ಈಗ ಫ್ರೆಂಡ್ಸ ಅವಷ್ಟು ಕರೆದ ಮೇಲೆ ತೋರಿಸ್ತೀನಿ ನೋಡಿ. ಇಷ್ಟು ಚಿಪ್ಸ್ ಆಗ್ಯಾವು, ಅದಕ್ಕೆ ಏನೂ ಹಾಕಿಲ್ಲ, ಚಿಪ್ಸ್ ಮಾತ್ರ ಕರೆದಿಟ್ಕೊಂಡಿದ್ದೀನಿ ಇಲ್ಲಿ. ನೋಡಿ, 1ರಿಂದ 2 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕೋತಾ ಇದ್ದೀನಿ.
ಉಪ್ಪು ಕಮ್ಮಿ ಆಕೈತೆ ಶ್ಯಾಮ. ನೋಡಿ, ಇದಕ್ಕೆ ನಾನು ಇಲ್ಲಿ ನಮ್ಮ ಮನೆ ಹತ್ರ ಚಿಲ್ಲಿ ಪೌಡ್ರ್ ಮಾಡ್ತಾರಲ್ಲ, ಚಿಲ್ಲಿ ಪೌಡ್ರ್ ಕೆಜಿಗಟ್ಟಲೆ ತಂದಿದ್ದೆ, 1 ಕೆಜಿ. ಸ್ವಲ್ಪ ಚಿಲ್ಲಿ ಪೌಡರು, 2 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಚಾಟ್ ಮಸಾಲೆ, ಚಾಟ್ ಮಸಾಲೆ ಖಾಲಿಗಿದೆ, ಅದಕ್ಕೆ ಸ್ವಲ್ಪ ಡ್ರೈ ಮ್ಯಾಂಗೋ ಪೌಡರನ್ನು ಹಾಕಬೇಕಂತ ಹೇಳಿ ತೊಗೊಂಡಿದ್ದೀನಿ. ಚಾಟ್ ಮಸಾಲೆ ಸ್ವಲ್ಪ ಇದೆ, ಖಾಲಿಯಾಗಿದೆ ಅಲ್ಲ ಫ್ರೆಂಡ್ಸ್, ಅದಕ್ಕಾಗಿ ಸ್ವಲ್ಪ ಡ್ರೈ ಮ್ಯಾಂಗೋ ಕೂಡ ಹುಳಿ ಇರುತ್ತಲ್ಲ, ಅದೊಂದು ಸ್ವಲ್ಪ ಹಾಕಬೇಕಂತ ತೊಗೊಂಡಿದ್ದೀನಿ. ಫಸ್ಟ್ ಟೈಮ್ ಹಾಕ್ತಾ ಇರೋದು, ನೋಡ್ತೀನಿ, ಜಾಸ್ತಿ ಹಾಕಲ್ಲ, ಮತ್ತು ಟೇಸ್ಟ್ ಏನಾದರೂ ಹಾಳಾಗಿಬಿಟ್ರೆ ಅಂಥೇಳಿ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ಎಲ್ಲ. ಇದನ್ನು ಚೆನ್ನಾಗಿ ನಾವು ಆವಾಗಲೇ ಬಿಸಿ ಇರುವಾಗಲೇ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ನಾವು ಸ್ವಲ್ಪ ಸ್ವಲ್ಪ ಹಾಕೋಬೇಕಾಗತ್ತೆ, ಅದು ಇದು ಆಗಲ್ಲ ಫ್ರೆಂಡ್ಸ್. ಅದಕ್ಕಾಗಿ ನಾನು ಯಾವಾಗಲೂ ಹೀಗೆ ಮಾಡ್ತೇನೆ, ಎಲ್ಲ ಒಟ್ಟಿಗೆ ಕರೆದು ಮೇಲ್ಗಡೆ ಒಂದು ಈ ಥರ ತೊಗೊಂಡು ಮಿಕ್ಸ್ ಮಾಡಿಬಿಡ್ತೇನೆ ನೋಡಿ. ನಮಗೆ ಇಲ್ಲಾಂದರೆ ಇದು ಆಗುತ್ತೆ ನೋಡಿ. ಇದೆಲ್ಲ ಈಗ ಉಪ್ಪು, ಡ್ರೈ ಮ್ಯಾಂಗೋ, ಚಿಲ್ಲಿ ಪೌಡರು, ಸ್ವಲ್ಪ ಡ್ರೈ ಇದು ಚಾಟ್ ಮಸಾಲೆ ಹಾಕಿದ್ದೀನಿ. ನೋಡೋಣ ಈಗ ಹೇಗಾಗುತ್ತೆ ಅಂತೇಳಿ. ಅಲ್ಲಷ್ಟೇ ನೋಡಿ, ಇನ್ನೊಂದು ಸ್ವಲ್ಪ ದೊಡ್ಡ ಬುಟ್ಟಿ ಆದರೆ ಇನ್ನೂ ಒಳ್ಳೆಯದು. ನಾನು ಸಣ್ಣದಿದೆ ಇದು ಬುಟ್ಟಿ, ಪರವಾಗಿಲ್ಲ, ಸ್ವಲ್ಪ ಲೇಟ್ ಆಗುತ್ತೆ. ನಾನು ಸ್ವಲ್ಪ ಹಾಕಿರ್ಬೇಕಂಥೇಳಿ ಇದನ್ನು ತೊಗೊಂಡೆ, ಇಲ್ಲಾಂದ್ರೆ ದೊಡ್ಡ ತೊಗೋತಿದ್ನಿ ಫ್ರೆಂಡ್ಸ. ನೋಡಿ, ಈಗ ಎಲ್ಲದಕ್ಕೂ ಮಿಕ್ಸ್ ಆಗ್ಯಾವ ಫ್ರೆಂಡ್ಸ. ನಾನು ಸಣ್ಣ ಬುಟ್ಟೆ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಯಿತು, ಅಂದರೆ ಮಿಕ್ಸ್ ಆಗಲ್ಲ ಫ್ರೆಂಡ್ಸ್. ದೊಡ್ಡ ಬುಟ್ಟಿ ಆದರೆ ಒಳ್ಳೇದಾಗತ್ತೆ. ಸ್ವಲ್ಪ ದೊಡ್ಡ ಪಾತ್ರೆ ತೊಗೊಂಡು ಮಾಡ್ತಾಯಿದ್ದೀನಿ ನೋಡಿ. ಟೇಸ್ಟ್ ಮಾಡೋ ಉಪಕಾರ ಈಗ
ಹಾಂ.
ತಗೋ. ನೋಡಿ ಫ್ರೆಂಡ್ಸ, ಉಪಕಾರ ಕರೆಕ್ಟಾಗಿದ್ದಾವೆ, ತುಂಬಾ ಚೆನ್ನಾಗಿ ಬಂದವು. ನೀವು ಮನೇಲಿ ಟ್ರೈ ಮಾಡಿ. ಈ ಜಿಟಿ ಜಿಟಿ ಮಳೆ ಬರುವಾಗ ಏನಾದರೂ ಕುರ್ಕುರೆ ತಿನ್ಬೇಕನ್ಸುತ್ತೆ. ಆದಷ್ಟು ಮಾಡಿದರೆ ಇದನ್ನು ಚೆನ್ನಾಗಿ ಎತ್ತಿಟ್ಕೊಳ್ಳಿ. ಏನಾದರೂ ಸ್ವಲ್ಪ ಯಾಮಾರಿಬಿಟ್ರೆ ಎಲ್ಲ ಮೆತ್ತಗಾಗಿ ತಿನ್ನಲಿಕ್ಕೆ ಬರಲ್ಲ. ಈ ಥರ ದಪ್ಪನ ಕವರಲ್ಲಿ ಹಾಕ್ಕೊಂಡು ಒಂದು ಈ ಥರ ಏರ್ ಕಂಟೈನರ್ ಬಾಕ್ಸಲ್ಲಿ ಇಟ್ಕೋಬೇಕಾಗತ್ತೆ. ನಾನು ನೋಡಿ ಇದರಲ್ಲಿ ಹಾಕಿ ಈಗ ಇಟ್ಕೊಂಡ್ಬಿಡ್ತೇನೆ ಫ್ರೆಂಡ್ಸ.
ಇಲ್ಲಾಂದರೆ ಎಲ್ಲ ಹಾಳಾಗಿಬಿಡುತ್ತೆ, ಮಾಡಿದ್ದು ವೇಸ್ಟ್ ಆಗುತ್ತೆ ನಾವು. ಅದಕ್ಕಾಗಿ ಇದು ಮತ್ತು ತೂತೆಲ್ಲ ಇರಬಾರ್ದು ಪ್ಲಾಸ್ಟಿಕ್ ಕವರ್ಗಳು. ನಾನು ಇದರಲ್ಲೇ ಹಾಕೆಲ್ಲ ಇಟ್ಕೊಂಡ್ಬಿಡ್ತೀನಿ ಈಗ. ನೋಡಿ ಇಲ್ಲಿ ಏರ್ ಕಂಟೈನರ್ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಂಡ್ಬಿಟ್ಟೆ ಫ್ರೆಂಡ್ಸ. ಒಂದು ತಿಂಗಳು ಆರಾಮ ತಿನ್ಬೋದು ನೋಡಿ. ಈ ಥರ ಟೋಪನ್ ಹಾಕಿ ಮುಚ್ಚಳ ಮುಚ್ಚಿಬಿಟ್ರೆ ಆಯಿತು. ನೋಡಿ ಇಲ್ಲೇ ಇಟ್ಬಿಡ್ತೇನೆ ಈಗ ಫ್ರೆಂಡ್ಸ್. ಇದೊಂದಿಷ್ಟು ತೊಳಿತಾಳೆ. ಶ್ರೇಯಾಗೂ ಹೊಟ್ಟೆ ಹಸು ಇಲ್ಲಂತೆ, ನಮಗೂ ಕೂಡ ಹೊಟ್ಟೆ ಹಸು ಇಲ್ಲ. ಸಾಯಂಕಾಲ ಮಾಡಿದ್ದು ಯಜಮಾನ್ರು ಹೋಗುವಾಗ, ಯಜಮಾನ್ರ ಮನೆಯಲ್ಲಂದರೆ ಹೀಗೆ ಮಾಡ್ತೀವಿ ನಾವಿಬ್ಬರು, ಊಟನೇ ಮಾಡಲ್ಲ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದಿಷ್ಟು ತಿನ್ನಲಿಕ್ಕೆ ಅಂಥೇಳಿ ಎತ್ತಿಟ್ಟಿದ್ದೀನಿ ಬಾಳೆಹಣ್ಣು. ಇದು ಹಣ್ಣಾಗತ್ತೆ ಈಗ, ಅದಕ್ಕೆ ಇಟ್ಟರೆ ಒಂದು ಬಾಳೆಹಣ್ಣು ತಿಂದರೆ ಅಂತ ಸಾಕು, ಅಷ್ಟು ಒಳ್ಳೆ ಬಾಳೆಹಣ್ಣು ಫ್ರೆಂಡ್ಸ್. ಇವತ್ತಿನ ವಿಡಿಯೋಲ್ಲೇ ಎಂಡ್ ಮಾಡ್ತೀನಿ. ಶುಭರಾತ್ರಿ, ಗುಡ್ ನೈಟ್.